Praise the Lord. ದೇವರ ನಾಮಕ್ಕೆ ಸ್ತೋತ್ರ ಉಂಟಾಗಲ್ಪಡಲಿ. ಪ್ರೀತಿಯುಳ್ಳ ದೇವಜನರೇ, ಯೇಸು ಕ್ರಿಸ್ತನ ಹೆಸರಿನಲ್ಲಿ ನಾನು ನಿಮ್ಮನ್ನು ವಂದಿಸುತ್ತೇನೆ. 1 ಸಮುವೇಲ 2ನೇ ಅಧ್ಯಾಯ 8ನೇ ವಚನದಲ್ಲಿ ವಾಕ್ಯ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ. ಆತನು ದೀನನನ್ನ ಧೂಳಿನಿಂದ ಎತ್ತಿ ದರಿದ್ರನನ್ನ ತಿಪ್ಪೆಯಿಂದ ಎಬ್ಬಿಸಿ ಪ್ರಭುಗಳೊಂದಿಗೆ ಕುಳ್ಳಿರಿಸಿ ಅವನಿಗೆ ಮಹಿಮಾಸನವನ್ನ ಬಾಧ್ಯತೆಯಾಗಿ ಅನುಗ್ರಹಿಸುವವನಾಗಿದ್ದಾನೆ ಎಂದು ವಚನ ಬರೆಯಲ್ಪಟ್ಟಿದೆ. ಅಂದರೆ ಪ್ರೀತಿಯುಳ್ಳ ದೇವಜನರೇ, ದೇವರು ಏನ್ ಮಾಡುವವರಾಗಿದ್ದಾರಂತೆ? ದೀನನನ್ನ ಧೂಳಿನಿಂದ ಎತ್ತುವವರಾಗಿದ್ದಾರೆ, ದರಿದ್ರನನ್ನ ತಿಪ್ಪೆಯಿಂದ ಎಬ್ಬರಿಸಿ ಅಭಿವೃದ್ಧಿ ಮಾಡುವವರಾಗಿದ್ದಾರೆ. ಪ್ರೀತಿಯುಳ್ಳ ದೇವಜನರೇ, ದಾವೀದನನ್ನ ನಾವು ನೋಡುವಂತ ಸಮಯದಲ್ಲಿ ಅವನು ಕುರಿ ಕಾಯುವಂತ ಒಂದು ಕುರುಬ, ಕುರಿ ಹಿಂಡುಗಳ ಹಿಂದೆ ಹೋಗುವಂತ ಒಂದು ಕುರುಬನ. ಪ್ರೀತಿಯುಳ್ಳ ದೇವಜನರೇ, ಅವನನ್ನ ಕರ್ತನು ತೆಗೆದುಕೊಂಡು ಹೋಗಿ ಒಬ್ಬ ದೊಡ್ಡ ಅರಸನನ್ನಾಗಿ ದೇವರು ಮಾಡಿದ್ರು, ದೊಡ್ಡ ರಾಜನನ್ನಾಗಿ ಮಾಡಿದ್ರು. ಪ್ರೀತಿಯುಳ್ಳ ದೇವಜನರೇ, ಅದೇ ರೀತಿಯಾಗಿ ಕರ್ತನು ನಮ್ಮನ್ನು ಕೂಡ ದಾವೀದನಂತೆ ಧೂಳಿನಿಂದ ದೇವರು ನಮ್ಮನ್ನು ಎತ್ತಿ ನಮ್ಮನ್ನ ದೇವರು ಏನ್ ಮಾಡುವವರಾಗಿದ್ದಾರೆ? ಅಭಿವೃದ್ಧಿ ಮಾಡುವವರಾಗಿದ್ದಾರೆ. ಪ್ರೀತಿಯುಳ್ಳ ದೇವಜನರೇ, ನಾವಿರುವಂತ ಕಾರ್ಯಗಳು ಅದು ಕೆಳಗಿನ ಕಾರ್ಯಗಳಾಗಿರಬಹುದು, ಆದರೆ ಕರ್ತನು ನಮ್ಮನ್ನು ಏನ್ ಮಾಡುವನಾಗಿದ್ದಾನೆ? ಅಭಿವೃದ್ಧಿ ಪಡಿಸುವವನಾಗಿದ್ದಾನೆ. ಕರ್ತನು ನಮ್ಮನ್ನು ಆಶೀರ್ವಾದಿಸುವವನಾಗಿದ್ದಾನೆ. ಧೂಳಿನಿಂದ ದೇವರು ನಮ್ಮನ್ನು ಎತ್ತಿ ಅಭಿವೃದ್ಧಿ ಮಾಡುವವನಾಗಿದ್ದಾನೆ. ಪ್ರೀತಿಯುಳ್ಳ ದೇವಜನರೇ, ನಮ್ಮ ಸ್ಥಿತಿಗಳನ್ನು ದೇವರು ಮಾರ್ಪಡಿಸುವವರಾಗಿದ್ದಾರೆ. ಹೇಗೆ ದಾವೀದನನ್ನ ಕರ್ತನು ಅಭಿವೃದ್ಧಿ ಮಾಡಿದರು, ಹೇಗೆ ಕರ್ತನು ದಾವೀದನನ್ನ ರಾಜನಾಗಿ ಮಾಡಿದರು, ಅದೇ ರೀತಿಯಾಗಿ ಕರ್ತನು ನಮ್ಮನ್ನು ಅಭಿವೃದ್ಧಿ ಪಡಿಸುವವನಾಗಿದ್ದಾನೆ. ನಾವು ಇವತ್ತು ಯೋಚಿಸುವಂಥದ್ದು ಬೇಡ, ಕರ್ತನು ನಮ್ಮನ್ನ ಧೂಳಿನಿಂದ ಎತ್ತಿ ಅಭಿವೃದ್ಧಿ ಮಾಡುವವನಾಗಿದ್ದಾನೆ. ಸರಿ, ನಾವು ಪ್ರಾರ್ಥಿಸೋಣ. ಅಪ್ಪ ಕರ್ತನೆ, ಈ ಸಮಯಕ್ಕಾಗಿ ನಾನು ನಿಮಗೆ ಸ್ತೋತ್ರ ಮಾಡ್ತೇನೆ ರಾಜ. ಈ ವಾಕ್ಯ ಭಾಗ ಸಂದೇಶವನ್ನು ನೋಡ್ತಾ ಇರುವ ಜನಗಳನ್ನ ನೀನು ಮುಟ್ಟು ದೇವರೇ. ನೀನು ಅವ್ರನ್ನ ಸ್ವಾಮಿ ಧೂಳಿನಿಂದ ಹೆಚ್ಚಿ ಅವ್ರನ್ನ ಅಭಿವೃದ್ಧಿ ಮಾಡು. ನಿಮ್ಮ ನಾಮಕ್ಕೆ ಸ್ತೋತ್ರ ರಾಜ, ನಜರೇತ್ ಯೇಸುವಿನ ನಾಮದಲ್ಲಿ ತಂದೆಯೇ, ಆಮೆನ್.